ನಮಸ್ಕಾರ ರೀ ಎಲ್ಲರಿಗೂ. ಉಮೇಶ ಕತ್ತಿ, ರಮೇಶ ಕತ್ತಿ ಅಣ್ಣ ತಮ್ಮ ಏನೇನು ಮಾಡಾಕತ್ತಾರ ಗೊತ್ತೈತೇನ್ರಿ ಹುಕ್ಕೇರಿ ತಾಲೂಕಿನಾಗ? ನಿಮಗೆ ಗೊತ್ತಾಗೈತೋ ಇಲ್ಲೋ ಎಂಬಲ್ಲ. ಯಾಕೆ ಹೇಳ್ರಿ ನೋಡೋಣ. ಉಮೇಶ ಕತ್ತಿ ಬಸವರಾಜ ಬೊಮ್ಮಾಯಿನ ಬಿಡವಾರ ಒಟ್ಟ ಕೈ ಹಿಡ್ಕೊಂಡ ಜಗ್ಗೆ ಜಗ್ಗಾಕತ್ತಾರ. ಯಾಕೆ ಗೊತ್ತೈತೇನ್ರಿ? ಇಂಥ ಮುಖ್ಯಮಂತ್ರಿ ಸಿಗೋದು ಅಪರೂಪರಲ್ಲ ನಮ್ಗೆ. ಯಾಕಂದ್ರೆ ದಕ್ಷಿಣ karnataka ದವ್ರು ಸಿಕ್ಕರೆ ಮತ್ತೆ ಲೆಕ್ಕಪತ್ರ ಮಾಡಿ ಕೂತ್ಕೊಂತಾರೆ ಅವ್ರು, ಇಟ್ಟು ಅನುದಾನ ಕೊಡ್ಬೇಕು ಅಟ್ಟು ಅನುದಾನ ಕೊಡ್ಬೇಕಂತೇಳಿ. ಈ ನಮ್ಮವನ ನಮ್ಮ ಮುಖ್ಯಮಂತ್ರಿ ಇರಲ್ಲ. ಅದಕ್ಕೆ ಉಮೇಶ ಕತ್ತಿ ಬಸವರಾಜ ಬೊಮ್ಮಾಯಿಕಿಂತ ಸೀನಿಯರ್ ಮನುಷ್ಯ. ಯಾಕಂದ್ರೆ ಅವ್ರ ಅಪ್ಪನ ಜೊತೆ ಕೆಲಸ ಮಾಡಿದವ್ರು ಇವರೆಲ್ಲ ಜನತಾದಳ ಪರಿವಾರ ಇದ್ದಾಗ. ಅವಾಗ ಬೊಮ್ಮಾಯಿ ಭಾಳ ಸಣ್ಣ ವ್ಯಕ್ತಿ. 8 ಸಾರಿ ಆರಿಸಿ ಬಂದ್ರಲ್ಲ, ಒಂದು ಸಲ ಸೋತದ ವ್ಯಕ್ತಿ ಯಾರು ಉಮೇಶ ಕತ್ತಿ 9 ಸಲ ಆರಿಸಿ ಬರ್ತಿದ್ರು. ಅಂಥದ್ರಾಗ ಈಗ ಅವ್ರ ಸಡ್ಲ ಬಿಡದ ದಿಲ್ಲಿಗೆ ಸಹಿತ ಬೆನ್ನ ಐತಿ, ಕೇಂದ್ರ ಮಂತ್ರಿಗಳಿಗೂ ಸಹಿತ ಒತ್ತಡ ತಂದ ಹುಕ್ಕೇರಿ ಒಂದು ಮಾದರಿ ಕ್ಷೇತ್ರ ಮಾಡ್ತಾನಂತೇಳಿ ಉಮೇಶ ಕತ್ತಿ ಪದೇ ಪದೇ ಹೇಳಕತ್ತಾರೆ. ಈಗ 200 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ಯಾರಲ್ಲ, ಗೊತ್ತೈತಿಲ್ರಿ? ನಾವು ಸ್ವತಃ ಬೋಟ್ನಾಗ ಅವ್ರ ಜೋಡಿ ತಿರುಗಾಡಿ ಇಂಟರ್ವ್ಯೂ ಮಾಡಿ ತೋರಿಸಿದ್ದು ನಿಮಗೆ. ಎಂಥ ರಿಸಾರ್ಟ್ಗಳಾಗೋ ಪ್ರವಾಸೋದ್ಯಮ ಆಕರ್ಷಣೆ ಹುಕ್ಕೇರಿ ತಾಲೂಕು ಆಗೋದು, Ghataprabha ಅದು ಏನು ಪ್ರಮುಖ ಸ್ಥಾನ ಆಗೋದು ಅರಣ್ಯ ಇಲಾಖೆದಿಂದ. ಇಂಥವೆಲ್ಲ 200-200 500-500 ಕೋಟಿ ರೂಪಾಯಿ ಪ್ರಾಜೆಕ್ಟ್ ತರ ಹಾಕ್ತಾರೆ ಉಮೇಶ ಕತ್ತಿ. ಇನ್ನು ಹಿಡ್ಕಲ್ ಡ್ಯಾಮ್ದಿಂದ Gokak ರಸ್ತೆ ಮಾಡಾಕತ್ತಾರ ನೋಡ್ರೇನ, 10 ಕೋಟಿ ರೂಪಾಯಿದ ಅವ್ರ ಕ್ಷೇತ್ರದಾಗ, 13 ಕೋಟಿ ರೂಪಾಯಿ ramesh jarkiholi ಕ್ಷೇತ್ರದಾಗ. Ramesh jarkiholiನೂ ಸುಮ್ ಕೂತಿಲ್ರಿ, ಆ ರೋಡ್ ಕಂಟಿನ್ಯೂ ಆಗ್ಬೇಕಂತೇಳಿ ಅವರು ಹಠಕ್ಕೆ ಬಿದ್ದ ಅರ್ಧ ರೋಡ್ 13 ಕೋಟಿ ರೂಪಾಯಿದ Ramesh Jarkiholiನೂ ಸಹಿತ ಹಿಡ್ಕಲ್ ಡ್ಯಾಮ್ದಿಂದ ನೇರವಾಗಿ Gokak ಮುಟ್ಟುವಂಥ ಡಬಲ್ ರೋಡ್ ಎಷ್ಟು ಚಂದ ಮಾಡಾಕತ್ತಾರ. ಇದಕ್ಕೆಲ್ಲ ಒಂದು ಇಚ್ಛಾಶಕ್ತಿ ಬೇಕು. ಒಂದು ಶಾಸಕ ಏನು ಮಾಡ್ತಾನ, ಒಂದು ಮಂತ್ರಿ ಏನು ಮಾಡ್ತಾನ ಅನ್ನೋದು ಏನು ನಿದರ್ಶನ ರೀ. ಅದಕ್ಕೆ ಅವ್ರು ತಮ್ಮ ಏನು ಮಾಡ್ತಾರ ಗೊತ್ತಿಲ್ರಿ, ಬೆಲ್ಲದ ಬಾಗೇವಾಡ್ಯಾಗ ಆಪ್ಕಿ ಅದಾಲ ಚಾಲು ಇರ್ತೈತ್ರಿ. ಮಂಗಳವಾರ ಹೋಗ್ರ ಮೇಲೆ ರಮೇಶ ಕತ್ತಿ ತೋಳು ಏರ್ಸಿ ಕುತ್ಕೊಂಡ್ ಬಿಟ್ಟಿರ್ತಾರೆ ಕುರ್ಚಿ ಮ್ಯಾಗ. ಆಪ್ಕಿ ಅದಾಲ ಚಾಲು ಆಗಿರ್ತೈತ್ರಿ ಬೆಲ್ಲದ ಬಾಗೇವಾಡ್ಯಾಗ. ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ, ಏನಿಲ್ಲ, ಯಾವ FIR ಇಲ್ಲ, ಚಾರ್ಜ್ ಶೀಟ್ ಇಲ್ಲ, ಸಂಧಾನ ಮುಖಾಂತರ ಜಗಳ. ಅನುದಾನ ಏನೈತಿ, ಕೆಲಸಗಳು ಏನದಾವ, ಕಾಮಗಿರಿ ಏನೇನದಾವ, ಪ್ರತಿ ಹಳ್ಳಿಯಾಗ ಏನೇನದಾವ. ನೀವು ಹುಕ್ಕೇರಿ ಮತಕ್ಷೇತ್ರದಾಗ ಪ್ರತಿ ಹಳ್ಳಿ ಹಳ್ಳಿ ತಿರ್ಗಾಡ್ರಿ, ನಿಮ್ಮ ಕಾರ್ ಯಾವುದು ಹಿಂಗೆ ಡೌಲಾಯಮಾನ ಆಗೋದಿಲ್ಲ, ನೆಟ್ಟಗೆ ಹೋಗಿ ನೆಟ್ಟಗೆ ಬರ್ತೈತಿ. ಅಂಥ ಅಭಿವೃದ್ಧಿ ಹರಿಕಾರದ ಬಗ್ಗೆ ನಾವು ಲೈಕ್ ಮಾಡ್ಬೇಕಿರಲ್ಲ, ಶೇರ್ ಮಾಡ್ಬೇಕಿರಲ್ಲ. ಯಾಕೆ ಗೊತ್ತೈತೇನ್ರಿ ಉಮೇಶ ಕತ್ತಿ ಮಾಡುವಂಥ ಕಾರ್ಯ? ಮತ್ತು ನೋಡ್ರಿ, ಸಿಕ್ಕಾರು ಕಾಂಟ್ರಾಕ್ಟರ್ ಕೆಲಸ ಕೊಡಂಗಿಲ್ಲ, ಕಾಂಟ್ರಾಕ್ಟರ್ಗಳ ಕಡೆ ಕಮಿಷನ್ ತಿನ್ನಂಗಿಲ್ಲ. ಇದು ಒಂದು ಮಹತ್ವವಾದ ಸುದ್ದಿ ಕೇಳ್ಕೋರಿ ಎಲ್ಲರೂ. ಎಷ್ಟೋ ಶಾಸಕರು ನೋಡ್ತಿರ್ತೀವಿ ನಾವು, ಈ ಶಾಸಕ ಮಾತ್ರ ಅಪರೂಪದ ಶಾಸಕ ಮಂತ್ರಿ ಉಮೇಶ ಕತ್ತಿ, ರಮೇಶ ಕತ್ತಿ. ಕೆಲಸ ಮಾತ್ರ ನೆಟ್ಟಗಾಗಲಿಲ್ಲ, ಕಿವಿ ಗಡ್ಡಿ ಹಿಡ್ದ ಕೇಳ್ತಾನ ಅಂತೇಳಿ ಕಾಂಟ್ರಾಕ್ಟರ್ಗೆ ತಾಕಿತ್ರಿ. ಗುಣಮಟ್ಟ ಇಂಪಾರ್ಟೆಂಟ್, ತಾಳಿಕೆ ಬರಬೇಕು, ಬಾಳಿಕೆ ಬರಬೇಕು. ಪಬ್ಲಿಕ್ ಕಂಪ್ಲೇಂಟ್ ಕೊಟ್ರೆ ಕಾಂಟ್ರಾಕ್ಟರ್ ಮನೆಗೆ ಬ್ಲ್ಯಾಕ್ ಲಿಸ್ಟ್. ಯಾರು ಹೇಳ್ತಾರೆ? ಉಮೇಶ ಕತ್ತಿ ವಾಗ್ದಾನ ಐತ್ರಿ ಅದ, ರಮೇಶ್ ಕತ್ತಿದು ವಾಗ್ದಾನ ಐತಿ. ಕೆಲಸ ಕಾಮಗಿರಿದಾಗ ಏನಾರ ಕಳಪೆ ಮಟ್ಟದ 6 ಇಂಚ್ ಇದ್ದದ್ದು 5 ಇಂಚ್ ಏನಾರ ರೋಡ್ ಮಾಡ್ರಿ, ಭತ್ತ ಅನ್ನೋದು ಬ್ಲ್ಯಾಕ್ ಲಿಸ್ಟ್ ಪಡ ಪಡ ಕಪಾಳಿಗೆ ಬೀಳ್ತಾವ ಕಡತ. ಹಂಗೆ ಒಂದು ಸ್ಟ್ರಾಂಗ್ ಲೀಡರಾಗಿ ಇವತ್ತು ನಿಯಮಿತವಾಗಿ ಕೇವಲ ಕೆಲವು ಕಾಂಟ್ರಾಕ್ಟರ್ಗಳು ಮಾತ್ರ ಅಲ್ಲಿ ಕೆಲಸಕ್ಕೆ ಸೀಮಿತ ಇಟ್ಟಾರ. ಸಿಕ್ಕವ್ರನ್ನ ಕರಿಕರಿಸಿ ಅನುಭವಕ್ಕೆ ಇಲ್ದವ್ರನ್ನ ಹೆಬ್ಬಟ್ಟ ಮಂದಿನ ತಂತಂದು ಅಲ್ಲಿ ಕಾಂಟ್ರಾಕ್ಟರ್ ಕೆಲಸ ಮಾಡಿಸೋದಿಲ್ಲ ಅವ್ರು ಉಮೇಶ ಕತ್ತಿ ಅವರು. ಇದೊಂದು ಭಾಳ ವಿಶೇಷತೆ ಅವ್ರದ.
ಎಷ್ಟೋ ಕಾಮಗಾರಿಗಳು ನೋಡ್ರಿ, ಸಂಕೇಶ್ವರ ನಂದನವನ ಕಾಣ ಐತಿ ಇವತ್ತು ನಿಮಗೆ. ಹೈಮಾಸ್ಕ್ ಬಲ್ ಏನ ಒಳಗೆ ಎಂಟ್ರೆನ್ಸ್ ಆದ ತಕ್ಷಣ ಹುಕ್ಕೇರಿ ಬತ್ತಪ್ಪ, ಸಂಕೇಶ್ವರ ಬತ್ತಪ್ಪ ಅಂತೇಳಿ ಅಷ್ಟು ನಮಗೆ ಖುಷಿ ಆಕೈತಿ. ಹಂಗೆ ಎಲ್ಲ ಶಾಸಕರು ತಮ್ಮ ತಮ್ಮ ಏರಿಯಾದಾಗ ಮಾಡ್ರಂದ್ರೆ ಹೆಂಗೆ ಆಕೈತಿ ಗೊತ್ತೈತೇನ್ರಿ? ಅದಕ್ಕೆ ಇಂಥ ಶಾಸಕರ ಮಂತ್ರಿ ತಮ್ಮ ಇಚ್ಛಾಶಕ್ತಿ ಇರುವಾಗ ಮತ್ತು ತಮ್ಮ ಮುಖ್ಯಮಂತ್ರಿ ಇರುವಾಗ ಹೋಗೋಗಿ ಗಟ್ಟಿಯಾಗಿ ಕೊತ್ತ ಜೋಳದ ರೊಟ್ಟಿ ತಿಂದ ಅಂಬಲಿ ಕುಡ್ದ ಮಕ್ಕಳಕ್ಕಿಂತಲೂ ಜೋಳದ ರೊಟ್ಟಿ ಗಟ್ಟಿ ತಿಂದ ಉಮೇಶ ಕತ್ತಿ ಅನುದಾನ ತಂದ ತರಾಕತ್ತಾರ, ಹುಕ್ಕೇರಿ ತಾಲೂಕು ನಂದನವನ ಮಾಡಾಕತ್ತಾರ. ಅದ್ರ ಸಲುವಾಗಿ ಅವ್ರ ಆಪ್ತ ಕಾರ್ಯದರ್ಶಿ ಮತ್ತು ಆಪ್ತ ಸಹಾಯಕರು ನೋಡ್ರಿ ಜನಸಂಪರ್ಕ ಜೊತೆ ಹೆಂಗೆ ಇಟ್ಕೊಂಡಾರ ಚಂದಂಗಿ ಮಾತೆತ್ತಿದ್ರೆ ಫೋನ್ ಮುಖಾಂತರ ಹೇಳ್ತಾರ. ಈಗ ನೋಡ್ರಿ, ಅರಣ್ಯ ಇಲಾಖೆ ಮಂತ್ರಿ ಆದಾಗಿಂದ ಅರಣ್ಯ ಇಲಾಖೆದು ಒಂದು ಪ್ರವಾಸೋದ್ಯಮ ಇಲಾಖೆ ಆಕರ್ಷಣೆ ಹಿಡ್ಕಲ್ ಡ್ಯಾಮ್ ಇಡೀ karnataka ಕ್ಕೆ ನಾವು ಬೃಂದಾವನ ನೋಡ್ತಿದ್ವು, ಈಗ ಹಿಡ್ಕಲ್ ಡ್ಯಾಮ್ ನೋಡುವಂಥ ಪರಿಸ್ಥಿತಿ ಬಂದೈತಿ. ಮಾಡಾಕತ್ತಾರ, ಎಸ್ಟಿಮೇಟ್ ತಯಾರಾಗ್ಯಾವ, ಇನ್ನು ಸ್ಯಾಂಕ್ಷನ್ ಆಕೈತಿ. ಇನ್ನು ಫೌಂಟೇನ್ ಮ್ಯೂಸಿಕ್ ಅಲ್ಲಿ ಏನು ಮ್ಯೂಸಿಕ್ ಬಾರಿಸಿತ್ತು ಬೃಂದಾವನ ಗಾರ್ಡನ್ದಾಗ, ಇನ್ನು ಹಿಡ್ಕಲ್ ಡ್ಯಾಮ್ ಗಾರ್ಡನ್ದಾಗ ಬಾರಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಾಕತ್ತಾರ ಉಮೇಶ ಕತ್ತಿ. ಹಂಗಾದ್ರೆ ಉಮೇಶ ಕತ್ತಿ ಮಾಡೋ ಕಾರ್ಯಗಳಿಗೆ ಹೆಂಗೆ ಅನಿಸೈತಿ ನಿಮಗೆ? ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಪ್ಪ. ನಂಬರ್ 1 ಚಾನಲ್ ನೋಡೋಕ್ಕಿಂತ ಮೊದಲು ಮೊದಲು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಮಸ್ಕಾರ.